ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಎಪಿಎಂಸಿಯಲ್ಲಿ ಅದ್ದೂರಿಯಾಗಿ ನಡೆಯುತ್ತಿರುವ ಎಂಬತ್ತಾರನೇ ದನಗಳ ಜಾತ್ರೆ, ನೂರಾರು ಜೊತೆ ರಾಸುಗಳ ಪ್ರದರ್ಶನ, ಮಾರಾಟ. ಪುರಸಭೆ ಮತ್ತು ಎಪಿಎಂಸಿಯಿಂದ ಉತ್ತಮ ರಾಸುಗಳಿಗೆ ಪ್ರತ್ಯೇಕ ಬಹುಮಾನ. ಜಾತ್ರೆಗಾಗಿ ಆಗಮಿಸುವ ರಾಸುಗಳ ಮೆರವಣಿಗೆ ಪಟ್ಟಣದಲ್ಲಿ ಕುಣಿದು ಕುಪ್ಪಳಿಸಿದ ರಾಸುಪ್ರಿಯರು. ಚನ್ನರಾಯಪಟ್ಟಣ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಆಳ್ವಾಸ್ ಪ್ರತಿಷ್ಠಾನ ಮೂಡಬಿದಿರೆ ಇವರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಆಳ್ವಾಸ್ ನುಡಿಸಿರಿ ಸಾಂಸ್ಕೃತಿಕ ವೈಭವ, ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ವೈವಿಧ್ಯಮಯ ಕಾರ್ಯಕ್ರಮವೆಂದ ಪ್ರತಿಷ್ಠಾನದ ಅಧ್ಯಕ್ಷರಾದ ಮೋಹನ್ ಆಳ್ವಾರವರು. ಹದಿನಾಲ್ಕು ವಿವಿಧ ಬಗೆಯ ಮೂಕ ವಿಸ್ಮಿತರಾದ ಸಾವಿರಾರು ಪ್ರೇಕ್ಷಕರು. ವಾರ್ತೆಗಳ ವಿವರ. ಸುದೀರ್ಘ ಇತಿಹಾಸ ಹೊಂದಿರುವ ಚನ್ನರಾಯಪಟ್ಟಣದ ಚಂದ್ರಮೌಳೇಶ್ವರ ಜಾತ್ರೆ ಸಲುವಾಗಿ ನಡೆಯುವ ಭಾರೀ ದನಗಳ ಜಾತ್ರೆಯು ಕಾರಣಾಂತರಗಳಿಂದ ಕಳೆದ ವರ್ಷಗಳ ಹಿಂದೆ ಸ್ಥಗಿತಗೊಂಡಿದ್ದು, ಇದೀಗ ರೈತರ ಒತ್ತಾಯದ ಮೇರೆಗೆ ಈ ವರ್ಷ ಆರಂಭಗೊಂಡಿದ್ದು, ವಿವಿಧ ವಯಸ್ಸಿನ ವಿವಿಧ ಜಾತಿಯ ರಾಸುಗಳು ಜಾತ್ರೆಯಲ್ಲಿ ಬಿಡಾರವನ್ನ ಹೂಡಿ ರೈತರ ಸಾರ್ವಜನಿಕರ ಗಮನ ಸೆಳೆಯುತ್ತಿವೆ. ಪ್ರಸಕ್ತ ವರ್ಷ ಪಟ್ಟಣದಲ್ಲಿ ನಡೆಸಲಾಗುತ್ತಿರುವ ಎಂಬತ್ತಾರನೇ ಭಾರೀ ದನಗಳ ಜಾತ್ರೆಯಲ್ಲಿ ತಾಲೂಕಿನಿಂದ ವಿವಿಧ ಹಳ್ಳಿಗಳು ಸೇರಿ ನೆರೆಯ ತಾಲೂಕಿನಿಂದ ರೈತರು ತಾವು ಸಾಕಿದ ರಾಸುಗಳನ್ನು ಕಟ್ಟಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಟ್ಟಿದ್ದಾರೆ. ಕಳೆದ ಏಳು ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಜಾತ್ರೆಯಲ್ಲಿ ಈ ಬಾರಿ ರೈತರ ಉತ್ಸಾಹ ಕೊಂಚ ಕಡಿಮೆಯಾದರೂ ನೂರಕ್ಕೆ ಹೆಚ್ಚು ಜೊತೆ ರಾಸುಗಳು ಆಗಮಿಸಿ ಜಾತ್ರೆಗೆ ಕಳೆ ತುಂಬಿದೆ. ಒಂದು ವರ್ಷ ಎರಡು ವರ್ಷ ಪ್ರಾಯದ ಹೋರಿಗಳಿಂದ ಹಿಡಿದು ನಾಲ್ಕು ಆರು ಹಲ್ಲುಗಳ ಪ್ರಾಯದ ಹೋರಿಗಳು ಆಗಮಿಸಿವೆ. ರೈತರು ತಮ್ಮ ರಾಸುಗಳನ್ನು ಆಕರ್ಷಣೀಯವಾಗಿ ಕಾಣಲೆಂದು ಸಿಂಗಾರ ಮಾಡಿಕೊಂಡು ಹೂಮಾಲೆ ಹಾಕಿ ಶಾಮಿಯಾನವನ್ನು ಕಟ್ಟಿ ರಾಸುಗಳನ್ನು ಕಟ್ಟಿದ್ದಾರೆ. ಜಾತ್ರೆಯಲ್ಲಿ ಹೋರಿಗಳೊಂದಿಗೆ ಮೂರ, ಕೋಣ, ನಾಟಿ ಕೋಣ, ಬನ್ನೂರ್ ಕುರಿ, ವಿದೇಶಿ ತಳಿಯಾದ ಹೆಚ್ಎಫ್ ಹೋರಿ ಸೇರಿ ಸ್ಥಳೀಯ ಹಳ್ಳಿಕಾರ್ ಎತ್ತುಗಳನ್ನು ಕಟ್ಟಿ ಜಾತ್ರೆಗೆ ಮೆರುಗು ನೀಡಿದ್ದಾರೆ. ಆರಂಭಿಕ ಬೆಲೆ ಒಂದು ಲಕ್ಷ ರೂನಿಂದ ಪ್ರಾರಂಭವಾಗಿ ಹತ್ತು ಲಕ್ಷ ರೂಗಳ ಬೆಲೆ ಬಾಳುವ ರಾಸುಗಳ ಜೊತೆಗೆ ಆಗಮಿಸಿರುವುದು ವಿಶೇಷ. ಪಟ್ಟಣದ ಎಪಿಎಂಸಿ ಪ್ರಾಂಗಣದಲ್ಲಿ ಜಾತ್ರೆ ಆಯೋಜಿಸಿದ್ದು, ಕೃಷಿ ಮಾರುಕಟ್ಟೆ ಸಮಿತಿ ರಾಸುಗಳಿಗೆ ಕುಡಿಯುವ ನೀರಿನ ತೊಟ್ಟಿಯನ್ನು ನಿರ್ಮಿಸಿ ನಿರ್ದಿಷ್ಟ ಜಾಗವನ್ನು ಗುರುತಿಸಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡಿದೆ. ಇನ್ನು ಪುರಸಭೆ ರೈತರ ಅನುಕೂಲಕ್ಕಾಗಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ರಾಸುಗಳಿಗೆ ಕಾಲಕಾಲಕ್ಕೆ ನೀರು, ರೈತರು ರಾಸುಗಳು ತಂಗುವ ಜಾಗದಲ್ಲಿ ಸೂಕ್ತ ದೀಪದ ವ್ಯವಸ್ಥೆ ಮಾಡುವ ಮೂಲಕ ಯಾವುದೇ ತೊಂದರೆಯಾಗದಂತೆ ಕ್ರಮ ವಹಿಸಿದ್ದಾರೆ. ಎಪಿಎಂಸಿ ಮತ್ತು ಪುರಸಭೆಯಿಂದ ಉತ್ತಮ ರಾಸುಗಳಿಗೆ ಕ್ರಮವಾಗಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನ ಪ್ರತ್ಯೇಕವಾಗಿ ನೀಡುತ್ತಿದ್ದು, ಪುರಸಭೆಯಿಂದ ಪಾರಿತೋಷಿಕ ಮತ್ತು ವಸ್ತುಗಳ ರೂಪದಲ್ಲಿ ಬಹುಮಾನವನ್ನ ನೀಡಿದರೆ ಎಪಿಎಂಸಿ ವತಿಯಿಂದ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನವನ್ನ ನಗದು ರೂಪದಲ್ಲಿ ನೀಡಲಾಗುತ್ತಿದೆ.
ಇನ್ನು ರೈತರು ರಾಸುಗಳನ್ನು ಸಾಕುವ ಹವ್ಯಾಸದೊಂದಿಗೆ ತಮ್ಮ ರಾಸುಗಳಿಗೆ ಬಹುಮಾನ ಪಡೆಯುವ ಸಲುವಾಗಿ ಕಟ್ಟಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಮಾರಾಟದ ಸಲುವಾಗಿ ಕಟ್ಟಿಲ್ಲ. ಎಲ್ಲೆಲ್ಲಿ ರಾಸುಗಳ ಜಾತ್ರೆ ನಡೆಯುತ್ತದೆ ಅಲ್ಲಲ್ಲಿ ರಾಸುಗಳನ್ನು ಕಟ್ಟಿ ಜಾತ್ರೆಯನ್ನ ಯಶಸ್ವಿಗೊಳಿಸುವ ಕೆಲಸ ಮಾಡುವುದು ನಮ್ಮ ಉದ್ದೇಶವೆಂದು ಮೂರು ಜೊತೆ ರಾಸುಗಳನ್ನು ಕಟ್ಟಿರುವ ಹಿರೇಸಾವೆ ರೈತ ಹೇಳಿದರೆ, ಪಟ್ಟಣದ ಸಮೀಪ ಗುರುಮಾರ್ನಹಳ್ಳಿ ರೈತರೋರ್ವರು ಹೆಚ್ಎಫ್ ತಳಿಯ ಹೋರಿಯನ್ನ ಕಟ್ಟಿ ಭೀಮಾ ಎಂಬುದಾಗಿ ಹೆಸರಿಟ್ಟು ಜಾತ್ರೆಯಲ್ಲಿ ಅಧಿಕಾರಿಗಳು ಹುಲ್ಲಿನ ವ್ಯವಸ್ಥೆ ಮಾಡದಿರುವ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿ ತಮ್ಮ ಎತ್ತಿನ ಬೆಲೆ ಹತ್ತು ಲಕ್ಷವಿದ್ದು ಐದು ಲಕ್ಷಕ್ಕೆ ಕೇಳಿದ್ದಾರೆ. ಎಂಟು ಲಕ್ಷದ ಹೊರತು ಮಾರಾಟ ಮಾಡುವುದಿಲ್ಲವೆಂದರು.
ಅಂದ್ರೆ ಬ- ಬಾಲಕೃಷ್ಣ ಅಂತ. ಆ, ನಮ್ಮ ಒಂದು ಮೂರು ಏರ್ ಹಾಕಿದ್ವಿ ಇವತ್ತು ಇಲ್ಲಿ ಚನ್ನಪಟ್ಟಣಕ್ಕೆ. ಏಳು ವರ್ಷ ನಿಂತಿತ್ತು, ಈ ವರ್ಷ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದೆ. ಇನ್ನೂ ಅಷ್ಟು ಜನ ಬಂದಿಲ್ಲ ಈ ವರ್ಷ. ಫಸ್ಟ್ ಅಲ್ಲಿ ಏಳು ವರ್ಷದಿಂದ ನಿಂತಿತ್ತಲ್ಲ, ಈ ಸತಿಯಿಂದ ಒಂದು ಸತಿಯಿಂದ ಸೇರ್ಕೊಳ್ತಾರೆ, ತೊಂದರೆ ಇಲ್ಲ.
ಕೇಳು. ಎಷ್ಟು ಜೊತೆ ಕಟ್ಟಿದ್ದೀರಾ ನೀವು ಇಲ್ಲಿ?
ನಮ್ಮ ಹತ್ರ ಐದು ಜೊತೆ ಇದೆ ಅಣ್ಣ. ಐದು ಜೊತೆ ಇದೆ. ಇಲ್ಲಿ ಮೂರು ಏರ್ ಹಾಕಿದ್ದೀವಿ, ಇನ್ನು ಎರಡು ಎರಡು ಏರು ಮತ್ತೆ ಇದೆ.
ಎಷ್ಟು ಮೌಲ್ಯದ್ದು ನಿಮ್ಮವೆಲ್ಲ?
ಅಣ್ಣ, ಅವು ನಾಲ್ಕೂವರೆ ಲಕ್ಷ ಅವು ಕಡೆ. ಇವು ಆರಲ್ಲು, ಇವು ಐದು ಲಕ್ಷ. ಅವು ಎರಡು ನಾಲ್ಕಲ್ಲ, ಅವು ಒಂಬತ್ತು ಲಕ್ಷ.
ಯಾರು ಬಂದು ಕೇಳಿದ್ರ?
ಕೇಳಿದ್ರು ಕೊಟ್ಟಿಲ್ಲ. ನಮ್ಮ ಬೆಲೆ ನಮ್ಮ ಬೆಲೆ ಬಂದಿಲ್ಲ, ಕೊಟ್ಟಿಲ್ಲ.
ಎಷ್ಟು ಕೇಳಿದ್ರು? ಇದು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ಇವು ತಂದು ಅಲ್ಲೇ ನಾಲ್ಕು ತಿಂಗಳಾಯ್ತು.
ಅಲ್ಲ, ನಿಮಗೆ ಹೋರಿಗಳು ಸಾಕೋ ಹವ್ಯಾಸ ಎಷ್ಟು?
ಅಭ್ಯಾಸ ನಮ್ದು ತಾತಿನ ಕಾಲದಿಂದಲೇ ಐತೆ.
ಎಷ್ಟು ಏನೆಲ್ಲ ಖರ್ಚು ಬರುತ್ತೆ ಇದಕ್ಕೆ?
ಖರ್ಚು ಬರ್ತಾವಣ್ಣ, ನಾವು ಎಲ್ಲ ಕೊಡ್ತೀವಿ, ಹಾಲು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ತಿಂಡಿ ಕೊಡ್ತೀವಿ, ಮೂರು ಥರ ತಿಂಡಿ ಕೊಡ್ತೀವಿ, ಬೂಸ ಕೊಡ್ತೀವಿ, ಹಿಂಡಿ ಕೊಡ್ತೀವಿ, ರವೆ ಬೂಸ, ಚಕ್ಕೆ ಬೂಸ.
ಚನ್ನಪಟ್ಟಣ ಟೌನು ಒಂದನೇ ಬ್ಲಾಕ್ ನಮ್ಮದೇ. ನಮ್ಮದು ಫಾರಮ್ ಐತೆ. ಒಟ್ಟು ಎಪ್ಪತ್ತು ಹಸುಗಳು, ಹೊಸ ಕರೆಲ್ಲ ಎಪ್ಪತ್ತವೆ. ಇವನೊಬ್ಬನ್ನ ಮಡಿಕೊಂಡಿದ್ದೀವಿ, ಎಲ್ಲ ಸೆವೆನ್ ಮಾಡೋಕ್ಕೆ ಮಡಿಕೊಂಡಿದ್ದೀವಿ. ಬೇರೆ ಯಾರು ಬಂದು ಬಿಡ್ತೀವಿ, ಏನು ತೊಂದರೆ ಇಲ್ಲ.
ಇದ್ರ ಬೆಲೆ ಎಷ್ಟು ಅಯ್ಯ?
ಐದು ಲಕ್ಷಕ್ಕೆ ಕೇಳೋರೆ, ಎಂಟು ಲಕ್ಷಕ್ಕೆ ಕೇಳೋರೆ, ಹತ್ತು ಲಕ್ಷಕ್ಕೆ ಕಮ್ಮಿ ಕೊಡಲ್ಲ ಅಂತ ಹೇಳಿ.
ಎಲ್ಲಿಂದ ತಂದ್ರಿ ಇದನ್ನ?
ಇದು A B S Mysuru form ಇಂದ, ಎ ಬಿ ಎಸ್ ಜರ್ಮನ್ ಬ್ರೀಡಿಂದ.
ಎಷ್ಟು ವರ್ಷದಿಂದ ತಂದ್ರಿ?
ನಾಲ್ಕು ವರ್ಷ ಆಯ್ತಲ್ಲ.
ಏನ್ ಸೈಜ್ ಇತ್ತಾಗ ನಿಮ್ಮ ಹತ್ರಕ್ಕೆ ಬಂದಾಗ?
ಏ ಹಿಂಗೆಲ್ಲ ಪಡೆದಾಡೋದಿತ್ತು, ಒಳ್ಳೆ ಇನ್ನೂ ಅಲ್ಲಾಗಿತ್ತಲ್ಲ. ನಮ್ಮ ಬೆಡ್ ಕೇಕು, ಮೊಟ್ಟೆ, ಹಾಲು, ದಿವಸ ಎರಡು ಮೊಟ್ಟೆ, ಒಂದು ಲೀಟ್ರ್ ಹಾಲು, ಬೆಡ್ ಕೇಕು ಎಲ್ಲ.
ಏನ್ ಕೊಡ್ತೀರಾ ತಿಂಡಿ ಇದಕ್ಕೆ? ತಿಂಗ್ಳಿಗೆ ಎಷ್ಟು ಬರುತ್ತೆ ಖರ್ಚು?
ಯಾವ್ದು ಲೆಕ್ಕ ಹಾಕಂಡು ಕೂತ್ಕೊಂಡ್ರೆ ಏನು ಲೆಕ್ಕ ಹಾಕ್ತೀರಿ? ದಿವಸ ನಾಲ್ಕು ಮೊಟ್ಟೆ ಅಂದರೆ ನಲ್ವತ್ತು ರೂಪಾಯಿ ಇದು ನಾಟಿ ಕೋಳಿ. ಒಂದು ಹತ್ತು ಕೆ ಜಿ ಮಿನಿಮಮ್ ಹಾಕೊಂಡ್ರೆ.
ಕೈಗುಡಿಸಿರುವುದು ಬೀಜದ ಹೋರಿ, ಗೂಳಿ, ನಾಟಿ ಹಸು, ಹಳ್ಳಿಕಾರ ಹಸು, ಹಳ್ಳಿಕಾರ ಕೋಳಿಗಳು ಹಾಗೂ ಮಲೆನಾಡು ಗಿಡ್ಡ, ಈ ರೀತಿಯ ವಿವಿಧ ರೀತಿಯಲ್ಲಿ ನಿಮ್ಮ ರಾಸುಗಳಿಗೆ ವಿವಿಧ ರೀತಿಯ ಜಾಗವನ್ನ ಆಯ್ಕೆ ಮಾಡಿದ್ದು ಅವವ ಜಾಗದಲ್ಲಿ ನಿಮ್ಮ ರಾಸುಗಳನ್ನ ನಿಮ್ ಕಡೆ ಎಡಭಾಗಕ್ಕೆ ಸ್ವಲ್ಪ ಹಿಂದಕ್ಕೆ ಕರ್ಕೊಳ್ಳಿ ಇದನ್ನ. ಇಲ್ಲ ಹಾಲಲ್ಲಿ ಬಂದ್ರೆ ಸ್ವಲ್ಪ ಕೆಳಗೆ ನಿಂತ್ಕೊಳ್ಳೋಕೆ ಹೇಳಿ, ಆಯ್ತಾ?
ಇನ್ನು ಪಟ್ಟಣದ ಎಪಿಎಂಸಿಯಲ್ಲಿ ಒಂದು ವಾರ ನಡೆಯುವ ರಾಸುಗಳ ಜಾತ್ರೆ ಸಲುವಾಗಿ ರೈತರು ತಾವು ಪ್ರೀತಿ ಅಕ್ಕರೆಯಿಂದ ಸಾಕಿರುವ ರಾಸುಗಳನ್ನು ಜಾತ್ರೆಗೆ ಕಟ್ಟುವ ಮೂಲಕ ಪಟ್ಟಣದಲ್ಲಿ ಹತ್ತಾರು ರೈತರು ಒಗ್ಗೂಡಿ ಡಿಜೆ ಸೌಂಡ್ನೊಂದಿಗೆ ರಾಸುಗಳನ್ನು ಅಲಂಕೃತಗೊಳಿಸಿ ಪಟ್ಟಣದಲ್ಲಿನ ಬಿಎಂ ರಸ್ತೆಯಲ್ಲಿ ಮೆರವಣಿಗೆಯನ್ನು ನಡೆಸಿ ಜಾತ್ರೆಗೆ ಸಾಗುತ್ತಾರೆ. ಮೆರವಣಿಗೆಯಲ್ಲಿ ಸಾಗುವಂತಹ ರಾಸುಗಳಿಗೆ ಪಟ್ಟಣದ ಜನತೆ ಪ್ರೀತಿಯಿಂದ ಹೂಮಾಲೆ ಹಾಕಿ ಕೈಮುಗಿದು ರಾಸುವಿನೊಂದಿಗೆ ಸೆಲ್ಫಿಯನ್ನು ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದ್ದಾರೆ. ಇದೇ ರೀತಿ ಜಾತ್ರೆಗೆಂದು ಮೆರವಣಿಗೆಯಲ್ಲಿ ಆಗಮಿಸುತ್ತಿದ್ದ ರಾಸುಗಳು ಮತ್ತು ಅವುಗಳ ಮಾಲೀಕರಿಗೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹಾರ ಹಾಕಿ ಪ್ರೋತ್ಸಾಹ ನೀಡಿ ಬರಮಾಡಿಕೊಂಡರು. ಈ ವೇಳೆ ಮಾತನಾಡಿದ ಅವರು, ಕಳೆದ ಆರೇಳು ವರ್ಷಗಳಿಂದ ಜಾತ್ರೆ ಸ್ಥಗಿತಗೊಂಡು ಈ ವರ್ಷ ಆರಂಭವಾಗಿದೆ. ಆರಂಭಿಕ ವರ್ಷವಾಗಿರುವುದರಿಂದ ಹೆಚ್ಚಿನ ರಾಸುಗಳು ಆಗಮಿಸಿಲ್ಲದಿರಬಹುದು. ಈ ವರ್ಷದ ಜಾತ್ರೆ ನಮಗೆ ಉತ್ತೇಜನಕಾರಿಯಾಗಿದ್ದು, ಮುಂದಿನ ವರ್ಷ ಇನ್ನೂ ಅದ್ಧೂರಿಯಾಗಿ ಜಾತ್ರೆ ಮಾಡುವ ಜೊತೆಗೆ ಉತ್ತಮ ರಾಸುಗಳಿಗೆ ಅತ್ಯುತ್ತಮ ಬಹುಮಾನ ನೀಡಲಾಗುವುದು. ಇದು ಇನ್ನು ಎಂದಿಗೂ ನಿಲ್ಲದೆ ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ ಎಂದರು. ಇನ್ನು ಪಟ್ಟಣದ ಯುವಕರು, ದೊಡ್ಡವರು ಸೇರಿ ಸಾರ್ವಜನಿಕರು ರಾಸುಗಳ ಮೆರವಣಿಗೆಯಲ್ಲಿ ಡಿಜೆ ಸೌಂಡ್ಗೆ ಕುಣಿದು ಸಂಭ್ರಮಿಸಿದರು.
ತಾಲೂಕು ಆಡಳಿತ ವತಿಯಿಂದ ಅವಕಾಶವನ್ನು ಕಲ್ಪಿಸಿದ್ದೇವೆ. ಇದು ಇದು ಇನ್ನ ನಿರಂತರವಾಗಿ ಈ ಜಾತ್ರೆ ಮುಂದೆ, ಇದು ಎಂಬತ್ತಾರನೇ ವರ್ಷದ ಜಾತ್ರಾ ಮಹೋತ್ಸವ. ಇನ್ನು ಪ್ರತಿ ವರ್ಷನೂ ಕೂಡ ನಿಲ್ಲದ ರೀತಿ ಜಾತ್ರೆ ನಡೆಯುತ್ತೆ ಅಂತಕ್ಕಂಥದ್ದು ಹೇಳಿ ಬಯಸ್ತೇನೆ.
ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು ಎಂಬತ್ತೈದನೇ ಭಾರೀ ದನಗಳ ಜಾತ್ರೆ ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ ಎಂಬತ್ತಾರನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ. ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು. ಜಾತ್ರೆ ನಡೆಯುವ ಏಳು ದಿನಗಳು ಪ್ರತಿದಿನ ಸಂಜೆ ಆರು ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ದನಗಳ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್.
ಆಳ್ವಾಸ್ ಶಿಕ್ಷಣ ಸಂಸ್ಥೆ ಶಿಕ್ಷಣಕ್ಕೆ ಮಾತ್ರ ಒತ್ತು ನೀಡದೆ ವಿದ್ಯಾರ್ಥಿಗಳನ್ನ ಸರ್ವತೋಮುಖವಾಗಿ ಬೆಳೆಸುವ ನಿಟ್ಟಿನಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಿದೆ. ಅದರಲ್ಲೂ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ಅತ್ಯುನ್ನತವಾಗಿ ರೂಪುಗೊಂಡಿದೆ ಎಂದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವಾ ತಿಳಿಸಿದ್ದಾರೆ. ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಮಂಗಳವಾರದಂದು ಆಳ್ವಾಸ್ ನುಡಿಸಿರಿ ವಿರಾಸತ್ ಚನ್ನರಾಯಪಟ್ಟಣ ಘಟಕದಿಂದ ಆಯೋಜಿಸಲಾಗಿದ್ದ ಸಾಂಸ್ಕೃತಿಕ ವೈಭವ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಆಳ್ವಾಸ್ ಕೇವಲ ಒಂದು ಶಿಕ್ಷಣ ಸಂಸ್ಥೆಯಾಗಿ ಮಾತ್ರ ತನ್ನನ್ನು ತಾನು ಗುರುತಿಸಿಕೊಳ್ಳದೆ ಶಿಕ್ಷಣದ ಜೊತೆ ಜೊತೆಗೆ ಸಾಂಸ್ಕೃತಿಕ ವಿಷಯಗಳನ್ನು ಸಹ ವಿದ್ಯಾರ್ಥಿಗಳಲ್ಲಿ ಅಳವಡಿಸುವ ಕಾರ್ಯವನ್ನು ಮಾಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಆಳ್ವಾಸ್ ನುಡಿಸಿರಿ ಹಾಗೂ ವಿರಾಸತ್ ಕಾರ್ಯಕ್ರಮಗಳು ಇಡೀ ಸಂಸ್ಥೆಯ ಬಹುದೊಡ್ಡ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಸವಿಯನ್ನ ಒದಗಿಸುವ ವಿಶಿಷ್ಟ ಕಾರ್ಯಕ್ರಮವಾಗಿದೆ. ಯಾವುದೇ ಶಿಕ್ಷಣ ಸಂಸ್ಥೆಯ ಗುರಿ ಶೇಕಡಾ ನೂರರಷ್ಟು ಫಲಿತಾಂಶವನ್ನ ಪಡೆಯುವುದೇ ಆಗಿರುತ್ತದೆ. ಆ ರಭಸದಲ್ಲಿ ವಿದ್ಯಾರ್ಥಿಗಳಿಗೆ ಓದು ಬರಹದ ಕುರಿತು ಹೆಚ್ಚಿನ ಒತ್ತಡವನ್ನ ಹೇರಲಾಗುತ್ತದೆ. ಇದು ಶೈಕ್ಷಣಿಕ ಉದ್ದೇಶದಿಂದ ಉತ್ತಮವೇ ಆಗಿದ್ದರೂ ಸಹ ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಅಷ್ಟಾಗಿ ಹೊರತುಪಡಿಸುವಲ್ಲಿ ಸಹಕಾರಿಯಾಗಲಾರದು. ಏಕೆಂದರೆ ಪ್ರತಿಯೊಬ್ಬರ ಆಸಕ್ತಿ ಮತ್ತು ಪ್ರತಿಭೆ ಒಂದೊಂದು ತೆರನಾಗಿರುತ್ತದೆ. ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ, ಸಾಹಿತ್ಯಾಸಕ್ತಿ ಮುಂತಾದವುಗಳು ವಿದ್ಯಾರ್ಥಿಗಳನ್ನ ವಿಭಿನ್ನವಾಗಿ ಬೆಳೆಸುವಲ್ಲಿ ಸಹಾಯ ಮಾಡುತ್ತವೆ. ನಾವಿಲ್ಲಿ ಸಾಂಸ್ಕೃತಿಕ ವಿನಿಮಯಕ್ಕಾಗಿ ಹಾಗೂ ಸೌಂದರ್ಯ ಪ್ರಜ್ಞೆಯುಳ್ಳ ಪ್ರೇಕ್ಷಕ ವರ್ಗವನ್ನ ಸ್ಥಾಪಿಸಲು ಬಂದಿದ್ದೇವೆ. ಈ ರೀತಿ ಕಾರ್ಯಕ್ರಮಗಳ ಮೂಲಕ ನಾವು ಸೌಂದರ್ಯ ಪ್ರಜ್ಞೆಯುಳ್ಳ ಪ್ರೇಕ್ಷಕ ವರ್ಗವನ್ನ ಸ್ಥಾಪಿಸುತ್ತೇವೆ. ನಮ್ಮ ದೇಶ ಸಹಿಷ್ಣುತೆ, ಪ್ರಾಚೀನ ನಾಗರಿಕತೆ ಇರುವ ದೇಶ, ಪ್ರಾಚೀನ ಕಲೆ, ಸಂಸ್ಕೃತಿ ಇರುವ ದೇಶ. ಇಂತಹ ಶ್ರೀಮಂತ ಸಂಸ್ಕೃತಿಯನ್ನ ನಮ್ಮ ಮುಂದಿನ ಪೀಳಿಗೆಗೆ ನೀಡುವುದು ನಮ್ಮೆಲ್ಲರ ಧರ್ಮ. ನಮ್ಮ ಸಂಸ್ಕೃತಿಯನ್ನ ಉಳಿಸುವ ಹಿನ್ನೆಲೆಯಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಉದ್ದೇಶವಾಗಿದ್ದು, ವಿದ್ಯಾರ್ಥಿಗಳನ್ನ ಸಾಂಸ್ಕೃತಿಕವಾಗಿ ತಯಾರು ಮಾಡಿ ರಾಜ್ಯದಲ್ಲಿ ಸಾಂಸ್ಕೃತಿಕ ಮನಸ್ಸನ್ನ ಕಟ್ಟುವ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಹಾಗೆ ಅವರಿಗೆ ದೇವರೇ ಕೊಟ್ಟಂಥ ವರದ ಹಾಗೆ ಅವರ ಧರ್ಮಪತ್ನಿ ಅವರೊಟ್ಟಿಗೆ ಇರುವಂಥ ಅವರು ಅವರ ಒಟ್ಟಿಗೆ ಇದ್ದುಕೊಂಡು ಅವರ ಎಲ್ಲ ಕೆಲಸದ ಕೆಲಸದ ಹಿಂದೆ ಅವರು ಇರುವುದನ್ನು ನಾನು ಗಮನಿಸಿದ್ದೇನೆ. ಅವರ ನಮ್ಮ ಸಂಬಂಧವೂ ಕೂಡ ಅಪಾರವಾದಂಥ ನಮ್ಮ ಸಂಬಂಧ. ನಾನು ಎಲ್ಲಿಯಾದರೂ ಸಿ ಎನ್ ಬಾಲಕೃಷ್ಣರವರು ನನ್ನ ಹತ್ರ ಯಾವುದಾದ್ರೂ ಹೇಳುವಾಗ ನಾನು ಸ್ವಲ್ಪ ತಪ್ಪಿಸಬಹುದು, ಆದರೆ ಕುಸುಮರವರು ಹೇಳಿದಾಗ ನನಗೆ ತಪ್ಪಿಸಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಅವರು ಏನು ಹೇಳಿದರೂ ಕೂಡ ಎಸ್ ಮೇಡಮ್ ಅಂತ ನಾನು ಹೇಳ್ತಾ ಇರ್ತೇನೆ. ಯಾಕೆಂದರೆ ಅವರ ಅಂಥ ಒಂದು ವ್ಯಕ್ತಿತ್ವ ಅವರದು. ಅಂದ್ ಇವತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಪ್ರೀತಿಯಿಂದ ನಮಗೆ ಈ ಮೂರು ಬಾರಿ ಇಲ್ಲಿಗೆ ಬರಲಿಕ್ಕೆ ಆಯಿತು. ಎಂದೂ ನಾನು ಸಿ ಎನ್ ಬಾಲಕೃಷ್ಣರವರು ಅವರ ಕುಟುಂಬದವರು ಯಾವತ್ತು ನಮ್ಮ ಕುಟುಂಬದ ಹಾಗೆ ಎಂದೂ ಅವರು ಯಾವಾಗ ಕರೆದಾಗಲೂ ನಾನು ಅವರ ಅವರ ಪಾಲಿಗೆ ಇದ್ದೇನೆ ಎಂಬ ಮಾತನ್ನು ಹೇಳಿಕೊಂಡು ಇವತ್ತು ನಾವೊಂದು ನಾಲ್ಕು ದಿವಸದಿಂದ ಇವತ್ತು ಹಾಸನ ಜಿಲ್ಲೆಯಲ್ಲಿದ್ದೇವೆ. ಮುಖ್ಯವಾಗಿ ಸಕಲೇಶ್ಪುರ ಆಗಿ, ಆಮೇಲೆ ಅರಸೀಕೆರೆಯಲ್ಲಿ, ಆಮೇಲೆ ನಮ್ಮ ಎಷ್ಟು ಮಾನವ ಸಂಪತ್ತಿದೆ ಎಂಬುದನ್ನು ಒಮ್ಮೆ ಆಲೋಚನೆ ಮಾಡುವ. ನಮ್ಮ ದೇಶದ ಕಲೆಗಳನ್ನು ತೆಗೆದು ನೋಡಿದರೆ ಅದು ಶಾಸ್ತ್ರೀಯವಂತ ಕಲೆ ಮತ್ತು ಜಾನಪದದ ಕಲೆಯನ್ನು ಅವಲೋಕಿಸುವ. ಶಾಸ್ತ್ರೀಯವಂತ ಕಲೆಯಲ್ಲಿ ಎಂಟು ವಿಧದ ಶಾಸ್ತ್ರೀಯ ನೃತ್ಯ, ಅದು ಭರತನಾಟ್ಯ ಇರ್ಬೋದು, ಕುಚಿಪುಡಿ ಇರ್ಬೋದು, ಕಥಕ್ ಇರ್ಬೋದು, ಕಥಕ್ಕಲಿ ಇರ್ಬೋದು, ಮೋಹಿನಿಯಾಟ್ಟಂ ಇರ್ಬೋದು, ಸತ್ರಿಯ ನೃತ್ಯ ಇರ್ಬೋದು, ಮಣಿಪುರ ನೃತ್ಯ ಇರ್ಬೋದು, ಒಡಿಸ್ಸಿ ನೃತ್ಯ ಇರ್ಬೋದು. ಅದೇ ರೀತಿ ಇವತ್ತು ಶಾಸ್ತ್ರೀಯವಾದಂಥ ಒಂದು ಪಕ್ಕವಾದ್ಯಗಳು, ಅದು ಗಾಳಿವಾದ್ಯ ಇರ್ಬೋದು, ಚರ್ಮವಾದ್ಯ ಇರ್ಬೋದು, ಅಥವಾ ತಂತಿವಾದ್ಯಗಳಿರ್ಬೋದು, ಎಷ್ಟು ವೈವಿಧ್ಯಮಯವಾದಂಥ ಪಕ್ಕವಾದ್ಯಗಳಿದೆ ಎಂಬುದನ್ನು ಗಮನಿಸಿ. ಇನ್ನು ಶಾಸ್ತ್ರೀಯವಾದಂಥ ಸಂಗೀತವನ್ನು ತೆಗೆದು ನೋಡಿದರೆ ಹಿಂದೂಸ್ತಾನ್ ಸಂಗೀತ ಮತ್ತು ನಮ್ಮ ಕರ್ನಾಟಕ ಸಂಗೀತ ಒಂದು ಮೂವತ್ತೈದು ಸಾವಿರ ರಾಗಗಳನ್ನು ಹೇಗೆ ಉಲ್ಲೇಖ ಮಾಡಿದ್ದಾರೆ ಎಂಬುದನ್ನು ಗಮನಿಸಿ. ಇದೆಲ್ಲದರ ಹಿಂದೆ ಎಷ್ಟು ಲೆಕ್ಕಾಚಾರ ಇದೆ, ಎಷ್ಟು ಪರಿಶ್ರಮ ಇದೆ, ಎಷ್ಟು ಬೆವರು ಸುರಿಸಿರ್ಬೋದು, ಎಷ್ಟು ಸಾವಿರ ವರ್ಷದ ಇತಿಹಾಸ ಇದರಲ್ಲಿ ಇದೆ. ಅದರಲ್ಲೂ ನಾಗರಿಕತೆ ಬಂದು ಆರು ಸಾವಿರ ವರ್ಷದ ಇತಿಹಾಸದಲ್ಲಿ ಈ ಎಲ್ಲ ಕಲೆಗಳನ್ನು ಕಟ್ಟಲಿಕ್ಕೆ ಆಯಿತು. ಇದರೊಟ್ಟಿಗೆ ಜಾನಪದದ ಕಲೆ, ಜಾತಿಗನುಗುಣವಾಗಿ, ಭಾಷೆಗನುಗುಣವಾಗಿ, ಊರಿಗನುಗುಣವಾಗಿ, ಕಸುಬುಗನುಗುಣವಾಗಿ ಅದೆಷ್ಟು ವೈವಿಧ್ಯಮಯವಾದಂತಹ ಸಂಗೀತ, ನೃತ್ಯ, ಪಕ್ಕವಾದ್ಯ ಇದೆ ಅನ್ನೋದನ್ನು ಗಮನಿಸಿ. ಇದೆಲ್ಲವೂ ನಮ್ಮ ದೇಶದ ಒಂದು ಶ್ರೀಮಂತವಾದಂತಹ ಕಲೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಆಳ್ವಾಸ್ ಶಿಕ್ಷಣ ಸಂಸ್ಥೆ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯಾಗಿ ಕೇವಲ ಶಿಕ್ಷಣಕ್ಕೆ ಮಾತ್ರ ಒತ್ತು ನೀಡದೆ ವಿದ್ಯಾರ್ಥಿಗಳ ಸರ್ವತೋಮುಖವಾಗಿ ಬೆಳೆಸುವ ನಿಟ್ಟಿನಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಿದೆ. ವಿಭಿನ್ನ ಹಿನ್ನೆಲೆಗಳಿಂದ ಬರುವಂತಹ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಹವ್ಯಾಸದ ಜೊತೆಗೆ ಸಾಂಸ್ಕೃತಿಕ ಅಂಶಗಳನ್ನು ಸಹ ಹೆಚ್ಚಿನ ಮಟ್ಟದಲ್ಲಿ ಅರಿವಿಗೆ ತಂದುಕೊಳ್ಳಲು ಕಟಿಬದ್ಧವಾಗಿ ಶ್ರಮಿಸುತ್ತಿದೆ. ದೇಶ ವಿದೇಶಗಳಲ್ಲಿ ಭಾರತೀಯ ಕಲಾ ಸಂಸ್ಕೃತಿಯನ್ನ ಪರಿಸರಿಸುತ್ತಾ ಕಲಾ ಪರಿಚಾರಿಕೆಯನ್ನ ಮಾಡುತ್ತಿರುವ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಆಳ್ವಾ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯವೆಂದರು.
ಇವತ್ತು ಮೋಹನ್ ಆಳ್ವಾ ಸರ್ ಅವ್ರಿಗೆ ಈ ವೇದಿಕೆ ಮೂಲಕ ನಮಗೆ ಇವತ್ತು ತಾಲೂಕು ಕೇಂದ್ರಗಳಲ್ಲಿ ಅವಕಾಶವನ್ನು ಕಲ್ಪಿಸಿದ್ದೀರಿ. ಮುಂದೆ ಹೋಬಳಿ ಕೇಂದ್ರಗಳಲ್ಲೂ ಕೂಡ ಆಳ್ವಾಸ್ ನುಡಿಸಿರಿ ಕಾರ್ಯಕ್ರಮಗಳನ್ನ ಕೊಡುವಂಥದ್ದಕ್ಕೆ ಅವಕಾಶವನ್ನ ಪ್ರತಿ ವರ್ಷನೂ ಕೂಡ ಮಾಡಿಕೊಡ್ಬೇಕು ಅಂತ ನಾನು ಈ ವೇದಿಕೆ ಮೂಲಕ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾಡಿ, ಇವತ್ತು ನಮ್ಮ ವೇದಿಕೆ ಮೇಲೆ ಬಹುಶಃ ಪಿ ಜಿ ಆರ್ ಸಿಂಧ್ಯಾ ಸಾಹೇಬರು ನಾನು ಬರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಬಹುಶಃ ಮೋಹನ್ ಆಳ್ವಾರ್ ಅವರ ಕೋರಿಕೆ ಮೇರೆಗೆ ಇವತ್ತು ನಮ್ಮ ಚನ್ನರಾಯಪಟ್ಟಣಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಕೂತು ಅವರ ಒಂದು ಸಂದೇಶವನ್ನು ನೀಡಿರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥ ವಿಚಾರ. ಯಾಕೆಂದ್ರೆ ಪಿ ಜಿ ಆರ್ ಸಿಂಧ್ಯಾ ಸಾಹೇಬರು ಈ ನಾಡಿನಲ್ಲಿ ಒಬ್ಬ ದಕ್ಷ ಆಡಳಿತಗಾರರಾಗಿ, ಸಾರಿಗೆ ಸಚಿವರಾಗಿ ಸಾಹೇಬರು ಅವರು ಒಂದು ನೇತೃತ್ವವನ್ನು ವಹಿಸಿ ಆ ಕೊಟ್ಟಂತ ಸೇವೆ ಈ ಕ್ಷೇತ್ರ, ಆ ಒಂದು ಸಾಹಿತ್ಯ ಸಮ್ಮೇಳನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕೂಡ ಸಕ್ರಿಯವಾಗಿ ತೊಡಕೊಂಡು, ಏಕೆಂದ್ರೆ ಇವತ್ತಂತ ಈ ವಯಸ್ಸಿನಲ್ಲೂ ಕೂಡ ಒಂದು ಸ್ಫೂರ್ತಿದಾಯಕವಾಗಿ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ದಯಮಾಡಿ ಹನ್ನೆರಡು ಕಾರ್ಯಕ್ರಮಗಳು ವೇದಿಕೆ ಮೂಲಕ ಇವತ್ತು ಮೂಡಿ ಬರ್ತವೆ. ಇನ್ನು ಮೂರು ಗಂಟೆಗಳ ಕಾಲ ಇಂಥ ಅವಕಾಶ ನಾವು ಯಾವುದೋ ಟಿವಿನಲ್ಲೂ ನೋಡ್ಬೋದು, ಮೊಬೈಲ್ನಲ್ಲಿ ನೋಡ್ಬೋದು, ಆದ್ರೆ ವೇದಿಕೆ ಮುಂಭಾಗದಲ್ಲಿ ಕೂತ್ ನೋಡೋದಿದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ತಾವೆಲ್ಲರೂ ಕೂಡ ಮೂರು ಗಂಟೆಗಳು ಇಲ್ಲಿ ಕೂತು ಇದನ್ನ ಸಂತೋಷದಿಂದ ಸಂಭ್ರಮಿಸ್ತಕ್ಕಂಥ ಅವಕಾಶವನ್ನ ಮಾಡಬೇಕು. ಇವತ್ತು ನಾವು ರಾಜಕಾರಣದ ಜೊತೆಗೆ ಶಿಕ್ಷಣ, ಆರೋಗ್ಯ, ಕೃಷಿ, ನೀರಾವರಿ, ಸಹಕಾರಿ ಕ್ಷೇತ್ರದ ಬೆಳವಣಿಗೆ ಜೊತೆಗೆ ಸಾಹಿತ್ಯ ಕ್ಷೇತ್ರದ ಬೆಳವಣಿಗೆಗೆ, ಮಕ್ಕಳ ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡುವಂಥದ್ರ ಜೊತೆಗೆ ಇಂಥ ಕಲೆ ಸಂಸ್ಕೃತಿಯನ್ನು ಉಳಿಸುವಂತ ಕಾರ್ಯಕ್ರಮಗಳಿಗೆ ಒಬ್ಬ ಜನಪ್ರತಿನಿಧಿಯಾಗಿ ಪ್ರೋತ್ಸಾಹಿಸಿಕೊಂಡು ಮೊದಲಿಂದನೂ ಕೂಡ ಬಂದಿದ್ದೇವೆ.
ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ನುಡಿಸಿರಿ ವಿರಾಸತ್ ಸಾಂಸ್ಕೃತಿಕ ವೈಭವ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಭವ್ಯವಾಗಿ ಅನಾವರಣಗೊಂಡಿತು. ಕಣ್ಣಳತೆಗೆ ನಿಲುಕದಷ್ಟು ಜನಸಾಗರದಿಂದ ಮಾಧ್ಯಮಿಕ ಶಾಲಾ ಆವರಣ ಕಿಕ್ಕಿರಿದು ತುಂಬಿತ್ತು. ಸಂಗೀತ ನೃತ್ಯಗಳ ಸಾಮ್ರಾಜ್ಯದಲ್ಲಿ ಜನ ನಾಲ್ಕು ಗಂಟೆ ನಲಿದರು. ಸುಮಾರು ಮುನ್ನೂರ ಐವತ್ತು ನುರಿತ ವಿದ್ಯಾರ್ಥಿ ಕಲಾವಿದರಿಂದ ಹನ್ನೆರಡಕ್ಕೂ ಹೆಚ್ಚು ವಿವಿಧ ಕಲಾ ಪ್ರಕಾರಗಳು ಪ್ರದರ್ಶನಗೊಂಡವು. ಶಾಸ್ತ್ರೀಯ ನೃತ್ಯ, ಬೋಬೋ ಶಂಭೋ ನೃತ್ಯದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಆಂಧ್ರದ ಜಾನಪದ ಬಂಜಾರ ನೃತ್ಯಕ್ಕೆ ವೇದಿಕೆ ಮೇಲೆ ಕಲಾವಿದರು ಹೆಜ್ಜೆ ಹಾಕುತ್ತಿದ್ದರೆ ಕುಳಿತ ಪ್ರೇಕ್ಷಕರ ಕಾಲುಗಳು ಸಹ ವಾದ್ಯಕ್ಕೆ ತಕ್ಕಂತೆ ಅಲುಗಾಡುತ್ತಿದ್ದವು. ಗ್ರಾಮೀಣ ಭಾಗದ ಪಟ್ಟಣದ ವೀಕ್ಷಕರಿಗೆ ಬಡಗುತಿಟ್ಟು ಯಕ್ಷಪ್ರಯೋಗ, ರಾಸಲೀಲೆ ಪ್ರದರ್ಶನ ಹಾಗೂ ವರ್ಷಾಧಾರೆ ಕಥಕ್ ನೃತ್ಯ ಬೆರಗು ಮೂಡಿಸಿತ್ತು. ಮಣಿಪುರಿ ಸ್ಟಿಕ್ ಡ್ಯಾನ್ಸ್ ಅಮೋಘ ಪ್ರದರ್ಶನ ತಾಳ ತಪ್ಪದೆ ಯಾವುದೇ ಅಡೆತಡೆ ಇಲ್ಲದೆ ಗಾಳಿಯಲ್ಲಿ ಸ್ಟಿಕ್ಗಳನ್ನು ಅಲುಗಾಡಿಸಿ ತೋರಿಸಿದ ಯುವಕರ ಪ್ರದರ್ಶನ ಮಂತ್ರಮುಗ್ಧರನ್ನಾಗಿಸಿತ್ತು. ಶ್ರೀಲಂಕಾದ ಕ್ಯಾಂಡಿಯನ್ ನೃತ್ಯ ಹಾಗೂ ಶ್ರೀಲಂಕಾದ ಜಾನಪದ ನೃತ್ಯ ಕಲೆಗಳ ಪ್ರದರ್ಶನ ಹೊರದೇಶಗಳ ಕಲೆಯನ್ನ ಸಹ ಪರಿಚಯ ಮಾಡಿಸಿತ್ತು. ಇನ್ನು ಯುವ ಪೀಳಿಗೆಗೆ ಮರೆತು ಹೋಗುತ್ತಿರುವ ಮಲ್ಲಗಂಬ ಹಾಗೂ ರೋಪ್ ಕಸರತ್ತು ಪ್ರದರ್ಶನ ಮುದ ನೀಡಿತು. ಬಡಗುತಿಟ್ಟು ಯಕ್ಷಗಾನ, ಶ್ರೀರಾಮ ಪಟ್ಟಾಭಿಷೇಕ ಸಂಪೂರ್ಣ ರಾಮಾಯಣವನ್ನೇ ಅಚ್ಚುಕಟ್ಟಾಗಿ ಕಲಾವಿದರು ಪ್ರದರ್ಶಿಸಿದರು. ಗುಜರಾತ್ನ ದಾಂಡಿಯಾ ಪ್ರದರ್ಶನ ಹಾಗೂ ಡೊಳ್ಳು ಕುಣಿತ ನಿಂತಿರುವ ಯುವ ಸಮುದಾಯವನ್ನ ನಿಂತಲ್ಲಿಯೇ ಹೆಜ್ಜೆ ಹಾಕುವಂತೆ ಪ್ರೋತ್ಸಾಹಿಸಿತ್ತು. ಶಾಸ್ತ್ರೀಯ ನೃತ್ಯ ನವದುರ್ಗಿಯರು ನಿಜವಾಗಿಯೂ ನವರಾತ್ರಿಯೋತ್ಸವದಲ್ಲಿ ಮೆರುಗು ಮೂಡಿಸಿದಂತಿತ್ತು. ಪುರುಲಿಯೋ ಪಶ್ಚಿಮ ಬಂಗಾಳದ ಸಿಂಹ ನೃತ್ಯವನ್ನ ನೋಡಿದ ಮಕ್ಕಳ ಉತ್ಸಾಹವಂತೂ ಮೇರೆ ಮೀರಿತ್ತು. ನಂತರ ವಂದೇ ಮಾತರಂ ನೃತ್ಯ ಪ್ರದರ್ಶನದೊಂದಿಗೆ ಚಿಲಿಪಿಲಿ ಬೊಂಬೆಗಳ ಹಾಸ್ಯ ಕಲಾವಿದರೊಂದಿಗೆ ನೆರೆದಿದ್ದ ಅಧಿಕಾರಿಗಳು ಹಾಗೂ ಪ್ರೇಕ್ಷಕರು ನಗೆಗಡಲಲ್ಲಿ ಮಿಂದೆದ್ದು ಸಾಂಸ್ಕೃತಿಕ ವೈಭವಕ್ಕೆ ತೆರೆಬಿತ್ತು. ಒಮ್ಮೆಲೆ ಸುಮಾರು ಮೂವತ್ತಕ್ಕಿಂತಲೂ ಹೆಚ್ಚು ಕಲಾವಿದರು ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುವಂತೆ ವೇದಿಕೆಯನ್ನು ನಿರ್ಮಿಸಲಾಗಿತ್ತು. ನೃತ್ಯ ಸಂಯೋಜನೆಗೆ ತಕ್ಕ ಹಾಗೆ ಬೇಕಾಗಿರುವ ವಿದ್ಯುತ್ ಬೆಳಕನ್ನ ನೀಡಲಾಗುತ್ತಿತ್ತು. ಸುಮಾರು ಐದು ಸಾವಿರ ಜನ ಸಾಂಸ್ಕೃತಿಕ ವೈಭವದ ಸವಿಯನ್ನ ಸವಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಹಾಗೂ ಸ್ಕೌಟ್ ಅಂಡ್ ಗೈಡ್ಸ್ನ ಆಯುಕ್ತರಾದ ಪಿಜಿಆರ್ ಸಿಂಧ್ಯಾ ಮಾತನಾಡಿದರು.
ಜಿಲ್ಲಾಧಿಕಾರಿಗಳಾದ ಸಿ ಸತ್ಯಭಾಮ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂಎಸ್ ಮೊಹಮ್ಮದ್ ಸುಜೀತ, ಉಪ ವಿಭಾಗಾಧಿಕಾರಿಗಳಾದ G B Maruti, tahsildar B S Naveen Kumar, D Y S P N Kumar, Kannada Sahitya ಪರಿಷತ್ನ ತಾಲೂಕು ಅಧ್ಯಕ್ಷ ಹಡಿನಹಳ್ಳಿ ಲೋಕೇಶ್, ನಾಗೇಶ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಭಾರತಿ ನಾಗೇಶ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಕುಸುಮಾ ಬಾಲಕೃಷ್ಣ, ಪುರಸಭಾ ಮಾಜಿ ಅಧ್ಯಕ್ಷರಾದ ಬನಶಂಕರಿ ರಘು, ಪ್ರಭಾರ ಅಧ್ಯಕ್ಷೆ ರಾಣಿ ಕೃಷ್ಣ, ಪುರಸಭಾ ಸದಸ್ಯರುಗಳು, ಪರಿಸರ ಪ್ರೇಮಿ ಚಾನಾ ಅಶೋಕ್, ಆಳ್ವಾಸ್ ನುಡಿಸಿರಿ ವಿರಾಸತ್ ಚನ್ನರಾಯಪಟ್ಟಣ ಘಟಕದ ಗೌರವಾಧ್ಯಕ್ಷ ಸಿಎನ್ ವೆಂಕಟೇಶ್, ಘಟಕದ ಅಧ್ಯಕ್ಷ ಎಂಆರ್ ಅನಿಲ್ ಕುಮಾರ್, ಸಂಘಟನಾ ಕಾರ್ಯದರ್ಶಿ ಸಿವೈ ಸತ್ಯನಾರಾಯಣ್, ಸಂಚಾಲಕರಾದ ಸಿಎನ್ ಮೋಹನ್, ಜಾವಗಲ್ ಪ್ರಸನ್ನ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಬಾರೆ ಸಖಿ ಕೋಲಾಟವಾಡುವ ಬಾರೆ ಸಖಿ, ಕೋಲಾಟವಾಡುವ ಬಾರೆ ಸಖಿ, ಕೋಲಾಟವಾಡುವ ಬಾರೆ ಸಖಿ. ತಾನಿ ತಂದ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಪಟ್ಟಣದ ಎಪಿಎಂಸಿಯಲ್ಲಿ ಅದ್ದೂರಿಯಾಗಿ ನಡೆಯುತ್ತಿರುವ ಎಂಬತ್ತಾರನೇ ದನಗಳ ಜಾತ್ರೆ, ನೂರಾರು ಜೊತೆ ರಾಸುಗಳ ಪ್ರದರ್ಶನ, ಮಾರಾಟ. ಪುರಸಭೆ ಮತ್ತು ಎಪಿಎಂಸಿಯಿಂದ ಉತ್ತಮ ರಾಸುಗಳಿಗೆ ಪ್ರತ್ಯೇಕ ಬಹುಮಾನ. ಜಾತ್ರೆಗಾಗಿ ಆಗಮಿಸುವ ರಾಸುಗಳ ಮೆರವಣಿಗೆ ಪಟ್ಟಣದಲ್ಲಿ ಕುಣಿದು ಕುಪ್ಪಳಿಸಿದ ರಾಸುಪ್ರಿಯರು. ಚನ್ನರಾಯಪಟ್ಟಣ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಆಳ್ವಾಸ್ ಪ್ರತಿಷ್ಠಾನ ಮೂಡಬಿದಿರೆ ಇವರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಆಳ್ವಾಸ್ ನುಡಿಸಿರಿ ಸಾಂಸ್ಕೃತಿಕ ವೈಭವ, ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ವೈವಿಧ್ಯಮಯ ಕಾರ್ಯಕ್ರಮವೆಂದ ಪ್ರತಿಷ್ಠಾನದ ಅಧ್ಯಕ್ಷರಾದ ಮೋಹನ್ ಆಳ್ವಾರವರು. ಹದಿನಾಲ್ಕು ವಿವಿಧ ಬಗೆಯ ಮೂಕ ವಿಸ್ಮಿತರಾದ ಸಾವಿರಾರು ಪ್ರೇಕ್ಷಕರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು. ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು ಎಂಬತ್ತೈದನೇ ಭಾರೀ ದನಗಳ ಜಾತ್ರೆ ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ ಎಂಬತ್ತಾರನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ. ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು. ಜಾತ್ರೆ ನಡೆಯುವ ಏಳು ದಿನಗಳು ಪ್ರತಿದಿನ ಸಂಜೆ ಆರು ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ದನಗಳ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್.